ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣುಮಕ್ಕಳ ಶಾಲೆಯಲ್ಲಿ ತ್ರಿಪದಿ ಕವಿ ಸರ್ವಜ್ಞ ಜಯಂತಿಯನ್ನು ಆಚರಿಸಲಾಯಿತು. ಈ ಸಮಯದಲ್ಲಿ ಶಾಲೆಯ ಶಿಕ್ಷಕ ಎಚ್ ಡಿ ನಿಂಗಾರೆಡ್ಡಿ ಮಾತನಾಡಿ, ಸರ್ವಜ್ಞ ಎಂಬುವವನು ಗರ್ವದಿಂದಾದವನೇ, ಸರ್ವರೊಳಗೆ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ತಾನಾದ ಸರ್ವಜ್ಞ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ತ್ರಿಪದಿಗಳ ಮೂಲಕ ಲೋಕ ಸಂಚಾರವನ್ನು ಮಾಡಿ ಮೂರು ಸಾಲಿನ ಕವನಗಳನ್ನು ರಚಿಸಿ ನಾಡಿನಾದ್ಯಂತ ಹೆಸರುವಾಸಿಯಾದ ಸಾಹಿತ್ಯ ಸಮೃದ್ಧ ಕವಿ ಸರ್ವಜ್ಞ ಅವರು ಫೆಬ್ರವರಿ ಇಪ್ಪತ್ತರಂದು ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಅಬಲೂರಿನಲ್ಲಿ ಜನಿಸಿದ್ದಾರೆ ಎಂದರು. ಶಾಲೆಯ ಪ್ರಧಾನ ಗುರುಗಳಾದ ಬಿಎಂ ಕುಂಬಾರ ಅವರು ಮಾತನಾಡಿ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಂ ರಾಟಿ ನಡೆದುದಲ್ಲದೆ ದೇಶ ದಾಟುವೆ ಕೆಡಗು ಸರ್ವಜ್ಞ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ ಬಿಎಂ ಕುಂಬಾರ, ಶಿಕ್ಷಕರಾದ R M Shirahatti, H D Ningareddy, Ramanna Upanal, Purvi Mudukannanavar, Swapna Kale ಹಾಗೂ ಶಾಲಾ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. Veeranna Hadapada, N K S T V four, Lakshmeshwar.
ವಚನದಲ್ಲಿ ಅವರ ಒಂದು ವಚನದಲ್ಲಿ ಒಂದು ನೈತಿಕತೆ ಇದೆ, ಒಂದು ಧಾರ್ಮಿಕತೆ ಇದೆ, ಒಂದು ನೇರವಾಗಿರ್ತಕ್ಕಂಥ ನುಡಿ ಇದೆ, ಆಮೇಲೆ ವೈವಿಧ್ಯತೆ ವೈವಿಧ್ಯತೆ ಇದೆ, ಸಮರಸತೆ ಇದೆ. ಎಲ್ಲವನ್ನ ಕೂಡಿ ಹಾಕಿರ್ತಕ್ಕಂಥ, ಎಲ್ಲವನ್ನ ಒಂದು ಒಟ್ಟುಗೂಡಿಸಿರ್ತಕ್ಕಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ವಚನವನ್ನ ತಮ್ಮದೇ ಆದ ರೀತಿಯಲ್ಲಿ ಹೊರಹೊಮ್ಮಿಸಿದಂತಹ ಒಬ್ಬ ಏಕೈಕ ವಚನಕಾರ ಯಾರಂದ್ರೆ ಅದು ಸರ್ವಜ್ಞ ಕವಿ. ಸರ್ವಜ್ಞ ಕವಿಯ ಒಂದು ಹುಟ್ಟನ್ನು ನಾವು ನೋಡಿದಾಗ ಸರ್ವಜ್ಞ ಕವಿಯವರು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಅಬಲೂರು ಅಂತಕ್ಕಂಥ ಒಂದು ಊರಿನಲ್ಲಿ ಹುಟ್ಟಿದರು ಅಂತೇಳಿ ನಾವು ಓದ್ತಾ ಇದ್ದೇವೆ. ಇವರ ಒಂದು ತಂದೆ ಆ ಏನು ಮಾ ಬಸವರಸ ಬಸವರಸ ಇವನ ತಾಯಿ ಮಲ್ಲಕ್ಕ ಅಂತ ಇವರು ಸಾಕು. ಅಂದ್ರೆ ಇವರು ಬಹಳ ವರ್ಷಗಳ ತನಕ ಏನಾಗಿದ್ದಿಲ್ಲ ಅಂದ್ರೆ ಇವರಿಗೆ ಮಕ್ಕಳಾಗದೇ ಕಾರಣ ಆ ಬಸವರಸ ಏನ್ ಮಾಡಿದ, ತನ್ನ ಒಂದು ಹೆಂಡತಿ ಮಲ್ಲಕ್ಕ ನನಗೆ ನಾನು ಒಂದು ದೇವರ ಸನ್ನಿಧಿಗೆ ಹೋಗ್ತಾ ಇದ್ದೇನೆ, ಶ್ರೀಶೈಲ ಚೆನ್ನ ಮಲ್ಲಿಕಾರ್ಜುನಲ್ಲಿ ಹೋಗಿ ನಾನು ಮಕ್ಕಳನ್ನ ಕೊಡು ಅಂತಕ್ಕಂಥದ್ದನ್ನ ಬೇಡ್ಕೊಂಡು ಬರ್ತೀನಿ ಅಂತ ಹೇಳಿ ಆತ ಬಸವರಸ ಶ್ರೀಶೈಲಕ್ಕೆ ಹೋಗ್ತಾನ. ಶ್ರೀಶೈಲದಲ್ಲಿ ಅಲ್ಲಿ ವಿಶ್ವನಾಥನನ್ನ ಆತ ಬೇಡ್ಕೋತಾನ, ನಮಗೆ ಮಕ್ಕಳನ್ನ ಕೊಡು. ಅವಾಗ ಶ್ರೀಶೈಲ ಚೆನ್ನಮಲ್ಲಿಕಾರ್ಜುನ ಆ ಬಸವರಸನ ಒಂದು ಕನಸಿನಲ್ಲಿ ಬಂದು ನಿನಗೆ ಒಂದು ಮಗು ಆಗುತ್ತೆ, ಅದು ಮುಂದೆ ದೊಡ್ಡ ಅಗಾಧವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಆಗ್ತಾನ ಅಂತ ಹೇಳಿ ಆತನಿಗೆ ಹೇಳ್ತಾನ. ಇವೆಲ್ಲ ದೇವರ ಒಂದು ಕರುಣೆಯಿಂದ ನನಗೆ ಮಗು ಆಗ್ತಾ ಮಗು ಆಗುತ್ತೆ ಅಂತಕ್ಕಂಥ ಒಂದು ನಂಬಿಕೆಯಿಂದ ಅವರು ಆ ಶ್ರೀಶೈಲವನ್ನ ಬಿಟ್ಟು ಮುಂದೆ ಹಾಗೆ ಬರ್ತಾ ಬರ್ತಾ ಪ್ರತಿಯೊಂದು ಊರಿನಲ್ಲಿ ತಮ್ಮ ವಾಸವನ್ನ ಮಾಡ್ತಾ ಮಾಡ್ತಾ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರಿಗೆ ದೊರೆತಂತಹ ಊರು ಅಬಲೂರು.
ಅಬಲೂರಿನಲ್ಲಿ ಹೋಗಿದಾಗ ಬಹಳಷ್ಟು ಗುಡುಗು ಇರುತ್ತೆ, ಬಹಳಷ್ಟು ಮಿಂಚು ಇರುತ್ತೆ. ಆ ಒಂದು ಗುಡುಗು, ಮಿಂಚು, ಗಾಳಿ, ಮಳೆಯ ಒಂದು ಇದರಲ್ಲಿ ಅಬಲೂರಿನಲ್ಲಿರ್ತಕ್ಕಂಥ ಒಂದು ಮನೆ ಅದು ಏನು ಕುಂಬಾರ ಮಾಳಿ. ಅವಳ ಹೆಸರು ಏನು? ಮಾಳಿ. ಕುಂಬಾರ ಒಂದು ಜಾತಿಯಾಗಿರ್ತಕ್ಕಂಥ ಹೆಣ್ಣು ಮಗಳು, ಅವಳ ಹೆಸರು ಮಾಳಿ ಅಂತ ಇರುತ್ತೆ. ಆಕೆ ಒಂದು ಮನೆಗೆ ಹೋಗ್ತಾನೆ ಬಸವರಸ. ಹೋಗಿ ಅಲ್ಲಿ ಆಕೆ ಮಾಡಿರ್ತಕ್ಕಂಥ ಒಂದು ಆತಿಥ್ಯಕ್ಕೆ ಆಕೆಯ ಒಂದು ಏನು ಆಕೆ ಸ ಆತನನ್ನ ಬಸವರಸನನ್ನ ಒಂದು ಪೋಷಣೆಯನ್ನು ಮಾಡ್ತಕ್ಕಂಥ ವಿಧಾನದಿಂದ ಅವಳಿಗೆ ಮನಸ್ಸೋತಾನೆ. ಮನಸ್ಸೋತು ಅಲ್ಲಿಯೇ ಅವರಿಗೆ ಒಂದು ಮಗು ಹುಟ್ಟುತ್ತೆ. ಆ ಮಗುವೇ ಯಾರೋ? ಸರ್ವಜ್ಞ ಕವಿ. ಅವರ ತಾಯಿ ಇಟ್ಟಿರ್ತಕ್ಕಂಥ ಹೆಸರು ಪುಷ್ಪದತ್ತ. ಸರ್ವಜ್ಞನಿಗೆ ಇಟ್ಟಿರ್ತಕ್ಕಂಥ ಹೆಸರು ಏನು? ಪುಷ್ಪದತ್ತ. ಆ ನಂತರ ಆ ತಾಯಿ ಮತ್ತು ಪುಷ್ಪದತ್ತನಿಗೆ ಏನಾಗ್ತದೆ, ಹೋಲಿಕೆನೇ ಆಗ್ತಿರಂಗಿಲ್ಲ. ಇಬ್ರು ಬಹಳಷ್ಟು ಏನಾಗ್ತಿರ್ತಾರೆ, ಜಗಳ ಆಡ್ತಿರ್ತಾರೆ ತನ್ ತಾಯಿ ಮತ್ತು ಮಗ. ಇದನ್ನ ಅರಿತಿರ್ತಕ್ಕಂಥ ಗುರು ಈತನನ್ನ ಕರೆದುಕೊಂಡು ಹೋಗಿ ಆತನಿಗೆ ಒಂದು ಹೊಸದಾಗಿರ್ತಕ್ಕಂಥ ಒಂದು ನಾಮಕರಣವನ್ನ ಗುರು ಮಾಡ್ತಾನ. ಈ ಸರ್ವಜ್ಞ ಅಂತಕ್ಕಂಥ ನಾಮಕರಣ. ಪುಷ್ಪದತ್ತ ಅನ್ನೋದು ತಾಯಿ ಇಟ್ಟಂತಹ ಹೆಸರು, ಏನು ಸರ್ವಜ್ಞ ಅನ್ನೋದು ಈತನ ಗುರು ಇಟ್ಟಿರ್ತಕ್ಕಂಥ ಹೆಸರು. ಕಾವ್ಯನಾಮ ಅಂತ ನೀವೇನು ಹೇಳ್ತೀವಲ್ಲ ನಾವು, ಆ ಕಾವ್ಯನಾಮ ಸರ್ವಜ್ಞ ಅಂತಕ್ಕಂಥ ಒಂದು ಕಾವ್ಯನಾಮದಿಂದ ಪುಷ್ಪದತ್ತರವರು ಬೆಳೀಲಿಕ್ಕೆ ಪ್ರಾರಂಭ ಮಾಡ್ತಾರೆ.